ಕನ್ನಡ ನಟ ನಟಿಯರ ವಿರುದ್ಧ ಡಿಕೆಶಿ ಬಳಿಕ ಕಾಂಗ್ರೆಸ್ ಶಾಸಕ ರವಿ ಗಣಿಗ ಕೂಡ ಗರಂ ಆಗಿದ್ದಾರೆ. ಕನ್ನಡಿಗರಿಂದಲೇ ಇವರೆಲ್ಲ ಸ್ಟಾರ್ ಆಗಿರೋದು ಎಂದ ಮಂಡ್ಯ ಶಾಸಕ, ನಿಮ್ಗೆ ಸಬ್ಸಿಡಿ ಬೇಕು ಅಂದಾಗ ಬರ್ತೀರಾ, ಕನ್ನಡ ನೆಲ ಭಾಷೆ ಬೇಡವಾ ಅಂತ ಪ್ರಶ್ನಿಸಿದ್ರು. ವಿಧಾನಸೌಧದ ಮುಂದೆ ನಿಮಗಾಗಿ ಕಾರ್ಯಕ್ರಮ ಮಾಡಿದ್ರು, ಕರೆದ್ರೂ ಬಾರದೆ ಅಸಡ್ಡೆ ಮಾಡಿದ್ದೀರಾ. ಆಂಧ್ರದಲ್ಲಿ ರೇವಂತ್ ರೆಡ್ಡಿ ರೀತಿ ನಾವು ಮಾಡಬೇಕು ಅಂತ ಮೈಸೂರಿನಲ್ಲಿ ಶಾಸಕ ರವಿಕುಮಾರ್ ಗಣಿಗ ಹೇಳಿದ್ರು. ಕನ್ನಡಿಗರ ವಿರುದ್ಧ ಬೆಳಗಾವಿಯಲ್ಲಿ ಮರಾಠಿಗರ ದರ್ಪಕ್ಕೆ ಕಡಿವಾಣ ಹಾಕೋದಕ್ಕೆ ಕನ್ನಡ ಪರ ಸಂಘಟನೆಗಳು ಪಣ ತೊಟ್ಟಿವೆ. ಈಗಾಗಲೇ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕರೆ ಕೊಡೋದರ ಜೊತೆ ತಿಂಗಳು ಪೂರ್ತಿ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಇಂದು ಎಂಇಎಸ್ ಪುಂಡರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ರಾಜಭವನ ಮುತ್ತಿಗೆಗೆ ನಿರ್ಧರಿಸಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದೆ. ಮದರಸ ಮಾಲೀಕನ ಮಗ ಹಸನ್ ಅಲಿ ಮೇಲೆ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಬಾಲಕಿಗೆ ಕಬ್ಬಿಣದ ರಾಡ್ನಿಂದ ಹಲ್ಲೆ ಮಾಡಿರುವ ಆರೋಪದ ಮೇಲೆ ಎಫ್ಐಆರ್ ಮಾಡಲಾಗಿದೆ. Hasan Ali A one, Anwar Ali A two, Anwar ಅಲಿಯ ಪತ್ನಿ ಎ ತ್ರೀ ಅಂತ ಉಲ್ಲೇಖಿಸಿದ್ದು, ಬಾಲಕಿ ತಾಯಿ ನೀಡಿದ ದೂರಿನಡಿ ಕೊತ್ತನೂರು ಠಾಣೆಯಲ್ಲಿ ಕೇಸು ದಾಖಲು ಮಾಡಿಕೊಳ್ಳಲಾಗಿದೆ. ಸಾಂಬಾರ್ ಚೆಲ್ಲಿದ್ದು ಅನ್ನುವ ಕಾರಣಕ್ಕೆ ಹಸನ್ ಅಲಿ ಒಂಬತ್ತು ವರ್ಷದ ಬಾಲಕಿ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದ. ಜೊತೆಗೆ ಕಬ್ಬಿಣದ ರಾಡ್, ಮರದ ಕೋಲಿನಿಂದ ಮನಸ್ಸೋ ಇಚ್ಛೆ ಥಳಿಸಿದ್ದ. ವಿಡಿಯೋ ವೈರಲ್ ಆಗ್ತಿದ್ದಂತೆ ಅರೆಸ್ಟ್ ಆಗಿದ್ದ ಹಸನ್ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಉಡುಪಿಯ ಕಾಪು ಹೊಸ ಮಾರಿಗುಡಿ ದೇಗುಲಕ್ಕೆ ಬಿವೈ ವಿಜಯೇಂದ್ರ ಭೇಟಿ ನೀಡಿದ್ರು. ದೇವರ ಪ್ರತಿಷ್ಠಾ ಮಹೋತ್ಸವದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಭಾಗಿಯಾದರು. ವಿಜಯೇಂದ್ರಗೆ ಕರಾವಳಿ ಶಾಸಕರು, ಸಂಸದರು ಬೆಂಬಲ ನೀಡಿದ್ರೆ ದೇವಸ್ಥಾನ ವತಿಯಿಂದ ನಡೆದ ಧಾರ್ಮಿಕ ಸಭೆಯಲ್ಲಿ ಭಾಗಿಯಾಗಿದ್ರು. ಇನ್ನು ದೇಗುಲ ಭೇಟಿಗೂ ಮುನ್ನ ಬಿಜೆಪಿ ಶಾಸಕರು, ಜಿಲ್ಲಾಧ್ಯಕ್ಷರ ಜೊತೆ ಕಡಲ ತೀರದಲ್ಲಿ ವಿಜಯೇಂದ್ರ ಮೀಟಿಂಗ್ ಮಾಡಿದ್ರು. ಬೇಸಿಗೆ ಶುರುವಾಗಿದ್ದು ಈಗಾಗಲೇ ಉಷ್ಣ ಅಲೆಗೆ ಹಲವು ಜಿಲ್ಲೆಗಳಲ್ಲಿ ಜನರು ತತ್ತರಿಸಿದ್ದಾರೆ. ಇನ್ನೊಂದ್ ಕಡೆ ಹಕ್ಕಿ ಜ್ವರ ಭೀತಿ ಶುರುವಾಗಿದ್ದು ಜನ ಚಿಕನ್ ಕಡೆ ಮುಖ ಮಾಡ್ತಾ ಇಲ್ಲ. ಇದರ ಮಧ್ಯೆ ಬೆಂಗಳೂರು ಜನರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ತರಕಾರಿ ಸೊಪ್ಪುಗಳ ದರದಲ್ಲಿ ಕೊಂಚ ಇಳಿಕೆ ಕಂಡಿದೆ. ರೋಗ ಬಾಧೆ ಕಡಿಮೆ, ಉತ್ತಮ ಇಳುವರಿ ಬಂದಿದ್ರಿಂದ ದರ ಇಳಿಸಲಾಗಿದೆಯಂತೆ. ಬಹುತೇಕ ತರಕಾರಿಗಳ ಬೆಲೆ ಕೆಜಿಗೆ ಮೂವತ್ತು ರೂಪಾಯಿ ಆಸುಪಾಸಿನಲ್ಲಿದ್ದು ಜನ ಖುಷಿಯಾಗಿದ್ದಾರೆ. ಬೀನ್ಸ್, ಈರುಳ್ಳಿ ಸೇರಿದಂತೆ ಗೆಡ್ಡೆಕೋಸು, ಮೂಲಂಗಿ ರೇಟ್ ಕಡಿಮೆಯಾಗಿದೆ. ಇನ್ನು ಟೊಮ್ಯಾಟೊ ಬೆಲೆಯಲ್ಲಿ ಇಳಿಕೆ ಕಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.